ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ.
ಮಾಡೋನ್ ಕಿಮ್ಮತ್ ಸಿಗ್ತೈತಿ. ಈಗ ಒಕ್ಕಲ್ತನ ಎಲ್ಲಾರು ಕೆಳಮಟ್ಟದವನ್ನ ತಿಳ್ಕೊಂಡಾರ. ಅದು ಆ- ಅದು ಬದಲಾವಣೆ ಆಗ್ಬೇಕು. ಒಕ್ಕಲ್ತನಕ್ಕೂ ಅವನದೇ ಆದ ಸ್ಥಾನಮಾನ, ಸ್ವಾಭಿಮಾನ ಅವ್ರಿಗೆ ಸಿಗ್ಬೇಕು. ಅದು ನನ್ನ ತಂಡದ ಉದ್ದೇಶ ರೀ. ಒಬ್ಬರೊಬ್ರಿಗೆ ಮಾರ್ಕೆಟಿಂಗ್ ಸಹಾಯ ಆಗಿರ್ಬೋದು, ಒಬ್ರು ಬೆಳೆದನ್ನ ಇಬ್ಬರು ಇನ್ನೊಬ್ರಿಗೆ ಹೇಳಿದ್ರಂದ್ರ ಒಬ್ಬ ಚಲೋ ಬೆಳೆ ಬೆಳೆದಿದ, ಅವ ಯಾವ ಕ್ರಮವನ್ನು ಉಪಯೋಗಿಸಿದ ಅಂತ ಇನ್ನೊಬ್ಬ ರೈತನಿಗೆ ಹೇಳಿದ್ರ ಅವ್ರಿಗೆ ಅನುಕೂಲ ಆಕತಿ. ಆ ನಮ್ಮ ಗ್ರೂಪಿನ ಉದ್ದೇಶ ಹೌದಿಲ್ರಿ ಸರ್? ಕಾಣಿಸರಿ ಅವ್ರು ಏನೋ ಗುಂಗುನ್ಯಾಗದಾರ. ಅಂದ್ರೆ ನಾ ಇಷ್ಟು ದಿನ ಈ ಕಾರ್ಯಕ್ರಮದೊಳಗ ಭಾಗವಹಿಸಿದ್ರ ಉದ್ದೇಶ ನಾ ಅನ್ಕೊಂಡಿದ್ದು ನನ್ನ ನನ್ನ ಅನುಭವಕ್ಕೆ ಬಂದಿದ್ರಿ ಇದು. ಅದನ್ನ ಹೊರತಾಗಿ ಆ, ನಾವು ಇನ್ನೊಂದು ವಿಶೇಷ ಹೇಳಬೇಕಂದ್ರೆ ನಮ್ಮ ಅಜ್ಜಾರಿ ಸವಿತಾನಂದ ಅಜ್ಜಾರು ಅವರು ನಮಗ ಗಂಟು ಬಿದ್ದಿದಂದ್ರೆ ದೇವ್ರ ಗಂಟು ಬಿದ್ದಂಗ್ರಿ. ನಾ ಅನ್ಕೊಂಡಿನಿ ನಮಗ ಅವರಿಂದ ಅಷ್ಟು ಹೊಸ ಹೊಸ ವಿಷಯಗಳು ತಿಳಿದಾವ ಮತ್ತ ಧೈರ್ಯ ಬಂದೈತಿ. ನಿನ್ನೆ ರಾತ್ರಿ ಹನ್ನೊಂದುವರೆಗೆ ನಿಜವಾಗ್ಲೂ ಅವ್ರಿಗೆ ಫೋನ್ ಹಚ್ಚಿ ಮಾತಾಡಿಂದ ನಿದ್ದೆ ಆಕೈತಿ ನನಗೆ. ಹೆಂಗ್ ಮಾಡೋದು ಹೆಂಗ್ ಮಾಡೋದು ಅನ್ಸಾಕ್ತಿತ್ತು. ಇವ್ರು ಏನ್ ಮಾಡ್ರೆ ಅಜ್ಜಾರ್ ಮಾತಾಡ್ತೇನೆ ನಿದ್ದೆ ಬರ್ತೀನಿ ಮಕ್ಕೋತೀನಿ ಅಂತಂದ್ ಅಷ್ಟೊತ್ತನ ನಿದ್ದಿನ ಹತ್ತೋಗಿತ್ತು ನಾನು ಎಲ್ಲಿ ರವಾಡ ಅನ್ಸಾತಿತ್ತು. ಕಾರ್ಯಕ್ರಮ ಹೆಂಗ್ ಮಾಡುದು ಹೆಂಗ್ ಮಾಡುದು ಹೆಂಗ್ ಮಾಡುದು ನಾವ್ ಇದನ್ನೆಲ್ಲ ಮಾಡ್ತಾರಲ್ಲ, ನಮ್ ಹೀರೋ ನಾವ್ ದಿನ ಮಾಡ್ತಾರ, ಅವ್ರಿಗೆ ಗೊತ್ತಾಗಲ್ಲ, ನಮಗ್ ಗೊತ್ತಾಗ್ರಿ ಅದು. ಹಂಗಾಗಿ ಬಾಳ್ ಹೇಳಾಕತ್ತೀನಿ ನಾ. ಈಗ ನಾ ಕಾರ್ಯಕ್ರಮ ಏನ್ ಮಟೀರಿಯಲ್ ರೆಡಿ ಮಾಡ್ತಿಲ್ಲ, ಅದ್ರ ಬಗ್ಗೆ ಹೇಳ್ತೀನಿ. ನಾವ್ ಮಾಡಿದ್ದು ನಮ್ ಊರಾಗ ಹೊಸಾದ ಅನ್ಕೊಂಡಿನ್ರಿ ನಾ. ಯಾರೇ ಮಾಡಿದ್ರು ಮಾಡಿರ್ಬೋದು, ನನಗ್ ಗೊತ್ತಿಲ್ಲ, ನಮ್ಮ ಮಾಲಕರಿಗೆ ಗೊತ್ತಿದ್ರೆ ಇರ್ಬೇಕು. ಆ ಜವಾರಿ ಆಕಳ ಎಲ್ಲಾರು ಸಾಕ್ಯಾರ್ತಾರ, ನಮ್ ಊರಾಗನು ಎಲ್ಲಾರು ಅವ್ರನ್ನ ಸಾಕ್ಯಾರ, ನಾವು ಸಾಕ್ಯಾರಿ. ಒಂದಿಟ್ಟು ವಿಶೇಷ ಮಾಡಿ ಅದ್ರೊಳಗ ಏನ್ ಮಾಡಿವಿ, ಎಲ್ಲಾರು ಎಣ್ಣೆ ಗೊಬ್ಬರ ಮಾಡಿ ತಿಪ್ಪಿ ಹಾಕ್ತಿವಿ, ತಿಪ್ಪಿ ಹಿಂಗ್ ತೆಗದ ಹೊಲಕ್ ಹಾಕ್ತಿವಿ. ನಾವ್ ಏನ್ ಮಾಡೀವಿ, ಅದರಿಂದ ರೊಕ್ಕ ಮಾಡತ್ತೀವಿ. ನಮ್ಮ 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 ಮನೆಯವ್ರು ಹೇಳ್ತಿದ್ರು ನಮ್ಮ ಹುಡುಗ, ಏ ಹೆಂಡ ರೊಕ್ಕಿರ್ತಾವ ಹೆಂಡ ರೊಕ್ಕಿರ್ತಾವ ಅಂತ. ಹುಡುಗ ಹತ್ತಿದ್ದ, ಹೆಂಗ ಹೆಂಡ ರೊಕ್ಕಿರ್ತಾವು ಅಂತ ಹೇಳಿ. ಈಗ ಅದು ನಮಗ ಅನುಭವಕ್ಕೆ ಬರಾತೈತಿ. ಅದು ಯಾವಾಗ ಬರಾತೈತಿ? ಸವಿತಾನಂದ ಅಜ್ಜಾರ ನಮಗ್ ಸಿಕ್ಕಿದ್ರ ಬರಾತೈತ್ರಿ. ಅವರು ಅದ್ರ ಮಾರ್ಕೆಟಿಂಗ್ ಹೆಂಗ್ ಮಾಡ್ಬೇಕು, ಅದನ್ನ ಜನ ಮೆಚ್ಚೋ ರೀತಿಯೊಳಗೆ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಬಹಳ ಚಂದ ಹೇಳ್ಕೊಡ್ತಾರ. ನಾ ಹೇಳೋಕ್ಕಿಂತನೂ ಅವ್ರು ಹೇಳಿದ್ರ ಬಹಳ ಚಂದ ಇರ್ತೈತಿ, ನಿಮ್ಗೆ ಬಹಳ ಸ್ಪಷ್ಟವಾಗಿ ತಿಳಿತೈತಿ. ನಾ ಏನ್ ಮಾಡಾತೀವಿ ಎಲ್ಲಾನು ಅವ್ರಿಗೆ ಗೊತ್ತೈತಿ. ಈಗ ಅಜ್ಜಾರ ಹೇಳ್ರಿ ಅದನ್ನ. ಇಷ್ಟ ಹೇಳಿ ನನ್ ಮುಗಿಸ್ತೀನಿ. ಏನ್ರೆ ಹೆಚ್ಚು ಕಡಿಮೆ ಆಗಿದ್ರು ಕ್ಷಮೆ ಇರ್ರಿ.
ಎಲ್ಲ ಮಸ್ತ್ ಆಗ್ಯದ, ಹೆಚ್ಚು ಕಡಿಮೆ ಯಾಕಂತೇಳಿ.
ನಾ ಮಾತಾಡ್ತೀನಿ.
ಮನಗಂಡ ಮಾತಾಡ.
ಇಲ್ಲ, ಎಲ್ಲ ನನ್ನ ಆತ್ಮೀಯ ಬಂಧು ಮಿತ್ರರಿಗೂ ವಂದಿಸುತ್ತಾ, ಈ ಕಾರ್ಯಕ್ರಮದ ಉದ್ದೇಶಪ್ಪ ಏನಂದ್ರೆ, ಎಲ್ಲಾರು ಬೀಗರದಾರ ಇಲ್ಲಿ, ನಮಗೆ ಒಂದ್ ಸ್ವಲ್ಪ ಜಾಸ್ತಿ ನಾವು ಹುಷಾರಿರ್ಬೇಕಾಗತ್ತಿ ಇಲ್ಲಿ.
ಆ ಬೀದರ್ದಾರ್ನ ಮಾತಾಡು. ಇವ್ ಎರಡು ಬೀದರ್ದಾರ ಇಂಥವ್ರೆಲ್ಲ ಸುಮಾರು ಮಂದಿ ಇರ್ತದ.
ಅಂದ್ರ ಈ ವಿಶೇಷ ಅಂದ್ರ, ಇದ ನಮ್ ತಂಡ ಪ್ರತಿ ತಿಂಗಳ ಲಾಸ್ಟ್ನೇ ರವಿವಾರ ಇದ ಎಲ್ಲಾ ಜಿಲ್ಲಾದಾಗೂ ಕಾರ್ಯಕ್ರಮ ಆಕೈತಿ. ಈ ತಂಡದ ಜೊತೆ ಮೊದಲು ನಾವು ಒಂದ್ ಎರಡ್ ತಿಂಗಳ ಮೊದಲು ಮಾಡಿದ್ರು. ಆಮೇಲೆ ತಂಡದ ಜೋಡಿ ಕೂಡಿಂದ ಈ ಕಾರ್ಯಕ್ರಮ ನಾ ಈ ತಂಡದ ಸ್ನೇಹ ಪ್ರೀತಿ ತಂಡದ ಜೋಡಿ ಕೂಡಿಂದ ನಮಗೂ ಎಲ್ಲಾ ಕಡೆ ಮಾರ್ಕೆಟ್ ನಮ್ದು ಏನು ಉತ್ಪನ್ನಗಳು ಮಾಡ್ತೀವಲ್ಲ, ಎಲ್ಲಾ ಕಡೆನೂ ಕರೆಸಿ ಕರೆಸಿ ಅವ್ರದಿಂದನೂ ಬಾಳ ನಮಗೆ ಹೆಲ್ಪ್ ಆಗೈತಿ. ಇದ್ರ ಉದ್ದೇಶ ಏನಂದ್ರೆ, ಆಯ್ತಾ, ನಮ್ಮ ಸದಾ ಸೈತಾನಂದ ಅಜ್ಜಾರು ಮತ್ತ ಅವರು ಎಲ್ಲಾರು ಕೂಡಿ ನಮ್ಗೊಂದ್ ಬಲ ತುಂಬ್ಯಾರ ಎಲ್ಲಾರು ಸೇರಿಸಿ. ಆಯ್ತಾ, ಕನ್ನೇರಿ ಅಪ್ಪ ಮಾರ್ಗದರ್ಶನದಾಗ ಫಸ್ಟ್ ಹೇಳ್ಬೇಕಂದ್ರ, ಈ ನಮ್ಮ ಮನ್ಯಾಗ ಹುಡುಗ ಸ್ವಲ್ಪ ಕಪ ಬಾಳ ಆಗಿತ್ತು. ಅವಾಗ ಗಣ್ಯರ ಮಠದ ಅಜ್ಜಾರ ಸಂಪರ್ಕ ಬರೋಣ ಒಂದು ಆಕಳ ತಗೊಂಬಂದ್ರು. ಒಂದ್ ಆಕಳದಿಂದ ನಮಗೆ ಈಗ ಹೆಚ್ಚು ಕಮ್ಮಿ ಹೇಳ್ಬೇಕಂದ್ರ, ಆ ನಾವು ನಮ್ಮ ಕರ್ನಾಟಕದಾಗ ಈ ಮಟೀರಿಯಲ್ ಇಲ್ಲಿಂದ ನಮ್ದು ಇಟ್ಟ ಸಣ್ಣ ಪ್ರಮಾಣದಾಗಿದ್ರು ಆ ಕಳಿಸ್ಲಾರ್ದ, ನಮ್ಮ ಮಟೀರಿಯಲ್ ಹೋಗ್ಲಾರ್ದ ತಾಲೂಕ ಯಾವುದೂ ಇಲ್ಲ. ಹೇಳ್ಬೇಕಂದ್ರ ಇಲ್ಲಿಂದ ಆನ್ಲೈನ್ ಮೇಲೆ ಮಾರ್ಕೆಟ್ ಮಾಡ್ತೇವೆ ನಾವು ಸಣ್ಣಾಗಿ. ಅಜ್ಜಾರ ಅದನ್ನ ಸ್ವಲ್ಪ ನಮ್ಗೆ ಕಲಿಸ್ಕೊಟ್ಟಾರ. ಇಲ್ಲ, ಹೊರಗಿನ ರಾಜ್ಯಕ್ಕೂ ಒಂದು ನಾಲ್ಕು ರಾಜ್ಯಕ್ಕೆ ನಮ್ಮ ಮಟೀರಿಯಲ್ ಹೋಗೈತಿ. ಬಬಲೇಶ್ವರ ಹೆಸರ ಕರ್ನಾಟಕದ ಓಡಾಡ ಓಡಾಡ್ಲಾಗೈತೆ ಅಂತ ಹೇಳಕ್ ನನಗೊಂದು ಹೆಮ್ಮೆ ವಿಷಯ ಇದು. ಇದು ಇದಕ್ಕಿಂತ ಹೆಚ್ಚಿಗೆ ನನಗ ನನ್ನ ಗುರುಗಳಾದಂತ ಸೀತಾನಂದ ಅಜ್ಜಾರ ಅದ್ರ ಬಗ್ಗೆ ಇನ್ನ ಹೆಚ್ಚಿಗೆ ವಿವರಣೆ ಮಾಡ್ತಾರೆ. ನಾ ಏನ್ ಭಾಳ ಮಾಡುದ, ಆದ್ರೆ ಅವರು ಅವರಲ್ಲಿ ಇರುವಂತ ಆಕಳುಗಳದ್ದು ಸಂಖ್ಯೆ ಅವ್ರೆಲ್ಲ ಹೇಳ್ತಾರೆ ನಿಮಗೆ. ಅವ್ರು ಕೇಳ್ಕೊರಿ, ಆಮೇಲೆ ಮತ್ತೆ ಪೂಜಾರಿ ಅವ್ರು ಮಾತಾಡ್ತಾರೆ.
ಸರ್ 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 ಪೂರಾ ನಿಮ್ಮ ತಲೆ ಬರ್ತದ.
ಈಗ ನಮ್ಮ ಊರ್ ನಮ್ಮ ಇವ್ರ ಅಜ್ಜಾರು ಈ ಎಷ್ಟ ಅಂದ್ರ ಹೊರಗಿನ ಸಂಪರ್ಕದಾಗ ಅದಾರಲ್ಲ, ನಮ್ಮ ಊರಾಗಿನ ಸಂಪರ್ಕಕ್ಕೆ ಅಟ್ಟ ಬಂದಿಲ್ರಿ ಅವ್ರು. ಅವ್ರ ನಮ್ಮ ಊರಾಗಿನವ್ರಿಗೆ ಗೊತ್ತಾಗ್ಲಿ ಅನ್ನೋ ಆಶಯತನ ಇಟ್ಟು ಮಂದಿನ ಸೇರ್ಸಿವಿ ನಾವು. ಇದು ನನ್ನತ ಯಾರು ಭಾವಿಸ್ಬಾರ್ದು, ರಾಜಕಾರಣಿಗಳಂತಾನು ಅನ್ಕೋಬಾರ್ದು, ರೈತರಂತ. ಆ ಸವಿತಾನಂದ ಅಪ್ಪಾರ ಮಾರ್ಗದರ್ಶನ ನಮ್ಮ ಊರಾಗ ಬೇಕು ಅಂತ ನಮ್ಮ ಆಸೆ ಅದ. ಹಂಗಾಗಿ ಇಷ್ಟೆಲ್ಲ ಜನರನ್ನ ಸೇರಿಸಿ ಈ ಕಾರ್ಯಕ್ರಮ ಅನ್ಕೊಂಡ್ರು.
ಅಂದ್ರೆ ಇದ್ರ ಉದ್ದೇಶ ಆಕಳದ ಪೂರ್ತಿ ಪರಿಪೂರ್ಣ ಅವ್ರು ಎರಡ್ ಸಾವಿರಕ್ಕಿಂತ ಜಾಸ್ತಿ ಆಕಳುಗಳು ಸಾಕ್ಯಾರ. ಮೂರು ಕಡೆ ಗೋಶಾಲೆಗಳು ಇದಾವ. ಇನ್ನ ಅವ್ರು ಮಾತಾಡಿ ಹೇಳ್ತಾರ, ನಾ ಹೇಳಿದ್ರ ಅದು ಅಷ್ಟ್ ಸರಿ ಅನ್ಸಂಗಿಲ್ಲ. ಅವ್ರು ಹೇಳ್ತಾರೆ. ಈ ವಿಷಯ ತಗೊಂಡು ಎಲ್ಲಾರು ಅದನ್ನ ಅಳವಡಿಸ್ಕೊಂಡ್ರೆ ನಮ್ಗತಿ ಆಗಕ್ ಏನ್ ಬಾಳ ದಿವಸ ಇಲ್ಲ ಅಂತ ನನ್ನ ನನ್ನ ಅನಿಸಿಕೆ.
ಈಗ ಪರಮ ಪೂಜ್ಯ ಸವಿತಾನಂದ ಸ್ವಾಮೀಜಿಗಳು, ಶ್ರೀ ಸವಿತಾ ಪೀಠ ಮಹಾಸಂಸ್ಥಾನ ಪೀಠ ಕೊಂಚೂರು.
ಅವ್ರು ಹೋಗಿದ್ರು ಮಾತಾಡ ಇರ್ತಾನಲ್ಲ ಮಾಡ್ತಾರೆ. ಮೊನ್ನೆ ಹೇಳನ್ ಬಸಪ್ಪ.
ನಮಃ ಶಾಂತಾಯ ದಿವ್ಯಾಯ ಸುಖಧರ್ಮ ಸ್ವರೂಪಿಣೆ ಸ್ವಾನಂದಾಂತೃಪ್ತಾಯ ಶ್ರೀಧರಾಯ ನಮೋ ಅಖಂಡಮಂಡಲಾಕಾರಂ ವ್ಯಾಪ್ತಮೇನ ಚರಾಚರಂ ತತ್ಪದಂ ದರ್ಶಿತಮೇನ ತಸ್ಮೈ ಶ್ರೀ ಗುರುವೇ ನಮಃ. ನಡೆದಾಡು ದೇವರು ಸಿದ್ದೇಶ್ವರಪ್ಪರ ಪಾದಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಹಾಗೂ ನಿರಂತರವಾಗಿ ನಮಗೆ ಮಾರ್ಗದರ್ಶನ ಮಾಡ್ತಾ ಗೋಸೇವೆಯನ್ನು ಮಾಡಲಿಕ್ಕೆ ಅನುಗ್ರಹ ಮಾಡಿದಂಥ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಗಳ ಪಾದಕ್ಕೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಎಲ್ಲ ರಾಜಕೀಯ ಮುಖಂಡರುಗಳೇ, ಹಿರಿಯರೇ, ರೈತರೇ, ತಾಯಂದರೇ, ಎಲ್ಲರಿಗೂ ಶ್ರದ್ಧೆಯ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ಗೋಶಾಲೆಯ ಉದ್ಘಾಟನೆಗೆ ಬಂದಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ರಮೇಶ್ ಜಿಗಜಿಣಗಿ ಸಾಹೇಬರು, ಹೀಗೆ ಎಲ್ಲ ರಾಜಕೀಯ ಮುಖಂಡರು ಕೆಲವೊಂದು ಹೆಸರು ಗೊತ್ತಿಲ್ಲ, ಕ್ಷಮೆ ಯಾಚಿಸ್ತೇವೆ.
ಇನ್ನೊಂದು ಸ್ವಲ್ಪ ಜೂಮ್ ಮಾಡ್ಲಕ್ ಬರ್ತದ. ಯಾಕೆ ನೀವು ಮಾಡೀನಿ ಅವ್ರ ಫೇಸ್ ಬರಂಗ ತೋತೀನಿ ರೀ, ಅದನ್ನ ಕಟ್ ಮಾಡ್ಕೊಂಡು ಮುಂದೆ ಎಡಿಟಿಂಗ್ದಾಗ ತೋತೀನಿ ರೀ.
ತಮ್ಮೆಲ್ಲರ ಹೆಸರುಗಳು ನಮ್ಮ ಮನದಲ್ಲಿದೆ ಅಂತ ಹೇಳಿ ಭಾವಿಸ್ಕೊಂಡು ಇಷ್ಟೊತ್ತು ಅವ್ರು ಹೇಳಿದ್ರು, ಒಂದು ಆಕಳು ಏನ್ ಮಾಡ್ಲಿಕ್ಕೆ ಸಾಧ್ಯದ ಅಂತ ನಾವು ಚಿಂತನೆ ಮಾಡ್ಕೊಳ್ಳೋದು ಬಹಳ ಅಗತ್ಯ ಅದ. ಅದಕ್ಕೆ ಭಾರತ ದೇಶದ ಬೆನ್ನೆಲುಬು ಯಾರದಾರೆ? ರೈತ ಅದ. ಅದಕ್ಕೆ ಭಾರತ ದೇಶದ ಬೆನ್ನೆಲುಬು ರೈತ ಅದರ, ರೈತನ ಬೆನ್ನೆಲುಬು ಗೋವು ಅದ. ಅದಕ್ಕೆ ಗೋ ಉಳಿದ್ರೆ ರೈತ ಉಳಿತಾನ, ರೈತ ಉಳಿದ್ರೆ ನಾವು ಉಳಿತೀವಿ ಅಂತ. ಅದಕ್ಕ ಆಕಳ ಕಸಾಯಿ ಖಾನೆಗೆ ಮಾರಿದಕ್ಕ ಆರ್ಥಿಕ ವ್ಯವಸ್ಥೆಗಳು ಹೆಚ್ಚು ಕಮ್ಮಿ ಆಗ್ತಾ ಇರುವಂತದ್ದು ಅದ. ಅದಕ್ಕೆ ಆಕಳು ಸಾಕಿದ್ರೆ ಮಾತ್ರ ಎಲ್ಲಾ ಸರಿ ಆಗ್ತದ ನೋಡಿ. ಮತ್ ನಮ್ ತಲೆಗೆ ಏನದ ಅಂದ್ರೆ, ಎಲ್ರು ಹೇಳ್ತಾ ಬಂದ್ರೆ ಹೆಂಗ್ ಹೇಳ್ತೀವಿ, ನಾವ್ ಆಕಳು ಸಾಕೀವಿ, ನಾವ್ ಆಕಳು ಸಾಕೀವಿ ಅಂತ ಹೇಳ್ತೀವಿ. ಶುದ್ಧ ತಪ್ಪದ, ಆಕಳು ನಮಗ್ ಸಾಕ್ತದ. ಯಾವ ತರ ತಾಯಿಗೆ ನಾವ್ ಸಾಕ್ಲಿಕ್ಕೆ ಸಾಧ್ಯ ಅದ, ಏನ್ ತಾಯಿ ನಮಗ್ ಸಾಕ್ಲಿಕ್ಕೆ ಸಾಧ್ಯ ಅದ? ತಾಯಿ ನಮಗ್ ಸಾಕಿರ್ತಾಳ, ಹಂಗೆ ಆಕಳು ನಮಗ್ ಸಾಕ್ತದ, ಆಕಳಿಗೆ ನಾವು ಸಾಕೋದಿಲ್ಲ. ರಾಜಸ್ಥಾನದಾಗ ಒಂದ್ ಸಣ್ಣ ಗೋಶಾಲೆ ಅದ ನಮ್ದು, ಅಲ್ಲಿ ಒಂದ್ ಎಂಟು ಸಾವಿರ ಹಸುಗಳದಾವ. ಕಲಬುರಗಿದಾಗ ಒಂದ್ ಗೋಶಾಲೆ ಅದ, ಅಲ್ಲೊಂದ್ ಎರಡ್ನೂರ ಐವತ್ತು ಆಕಳು ಅದಾವ. ಕನೇರಿದಾಗ ಒಂದೂವರೆ ಸಾವಿರ ಆಕಳುಗಳದಾವ. ಅವು ದನ ಕಾಯೋದ್ ಬಿಟ್ಟು ಬೇರೆ ಕೆಲಸ ಕೊಡ್ತೇವೆ. ಮೂಲತಃ ಗೋ ಗೋಸೇವೆಯನ್ನೇ ಮಾಡಿಕೊಂಡು ಗೋವುಗಳಿಂದಲೇ ಆರ್ಥಿಕವಾಗಿ ಹೇಗೆ ಸ್ವಾವಲಂಬಿ ಆಗ್ಬೇಕು ಅಂತ ಚಿಂತನೆ ಮಾಡಿಕೊಂಡು ಸಾಕಷ್ಟು ಗೋ ಉತ್ಪನ್ನಗಳನ್ನು ಮಾಡಿದ್ದೀವಿ. ಒಂದೂರ ತೊಂಬತ್ತಾರಕ್ಕೂ ಅಧಿಕ ಗೋ ಉತ್ಪನ್ನಗಳನ್ನು ಮಾಡಿದ್ದೀವಿ. ಮೊದಲನೇ ಬಾರಿಗೆ ಭಾರತ ದೇಶದಲ್ಲಿ ಸಗಣಿಯಿಂದ ಸಿಮೆಂಟ್ ಮಾಡಿದೀವಿ, ಸಗಣಿಯಿಂದ ಪೇಪರ್ ಮಾಡಿದೀವಿ. ಹೀಗೆ ಸಾಕಷ್ಟು ಗೋ ಉತ್ಪನ್ನಗಳನ್ನು ಮಾಡ್ತಾ ಇದೀವಿ. ಕಾರಣ ಏನಂದ್ರೆ, ಗೋವಿನಾಗ ಮುಕ್ಕೋಟಿ ಲಕ್ಷಣಗಳದಾವ ಅಂತ ಹೇಳಿ ತೋರಿಸೋ ಕಾರಣಕ್ಕೆ ಇವೆಲ್ಲ ಮಾಡ್ತಾ ಇದೀವಿ. ಆಗ್ಲೇ ಯಜಮಾನ್ರು ಹೇಳಿದ್ರು, ಗೋಮೂತ್ರ ಕುಡಿಯೋದ್ರಿಂದ ನನಗೆ ಫ್ಯಾಟ್ ಲಾಸ್ ಆಗ್ಯದ್ರಿ, ನಾ ಆರೋಗ್ಯವಾಗಿದ್ದೀನಿ ನಾನು. ಇಷ್ಟು ದಿವಸ ಏನಾಗಿತ್ತು, ಬರೀ ಗೋಮೂತ್ರ ಅರ್ಕ ಅಂದ್ರ ಒಂದೇ ಪ್ಲೇನ್ ಅರ್ಕ ಕೊಡೋದು ನಡೆದಿತ್ತು. ಅಂದ್ರೆ ಗೋಮೂತ್ರ ಹಿಡಿಯೋದು, ಅದನ್ನ ಅರ್ಕ ಮಾಡಿ ಕೊಡುವಂಥದ್ದು ನಡೆದಿತ್ತು. ಈಗ ಗೋಮೂತ್ರದಾಗೆ ನೂರ ತೊಂಬತ್ತಾರು ಅರ್ಕಗಳನ್ನು ಮಾಡ್ತಾ ಇದ್ದೀವಿ. ಹೇಗೆ ಅಂತಂದ್ರ ಪಾರಿಜಾತ ಅರ್ಕ ಆಗಿರ್ಬೋದು, ಆ ಗಿಲೋಯಿ ಅರ್ಕ ಆಗಿರ್ಬೋದು, ಹೀಗೆ ಬೇರೆ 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 ಅರ್ಕಗಳು ಮಾಡ್ಲಿಕ್ಕೆ ಅದು ವಾಟರ್ ಬಸ್ ಮೇಲೆ ತರ್ತೀವಿ ತಲೆಕಾಯಿ.
ಆ ಸಗಣಿ ಮತ್ತು ಗೋಮೂತ್ರದ ಎಷ್ಟು ಅಂಶಗಳದ ಅಂತ ನಾವು ವಿಜ್ಞಾನಕ್ಕೂ ಮೀರಿದ್ದು ಬಹಳ ಅದ. ನೋಡ್ರಿ, ನೀವು ವಿಜ್ಞಾನ ಅನ್ನುವಂಥ ಶಬ್ದ ಹೆಂಗ್ ಬಂದದ ಅಂತ ನಮಗೆ ಕಲ್ಪನೆ ಇಲ್ಲ. ಮೊದಲು ಜ್ಞಾನ ಇತ್ತು, ಅದಕ್ಕೆ ವಿ ಸೇರ್ಯದ, ಆಮೇಲೆ ವಿಜ್ಞಾನ ಆಗ್ಯದ. ಅದಕ್ಕಿಂತ ಮೊದಲು ಜ್ಞಾನ ಅವಶ್ಯಕತೆ ಅದ. ಜ್ಞಾನ ಇದ್ರೆ ಮಾತ್ರ ವಿಜ್ಞಾನ ಉಳಿಲಿಕ್ಕೆ ಸಾಧ್ಯ ಅದ. ವಿಜ್ಞಾನದಿಂದ ಎಲ್ಲವೂ ನಡೀತದ ಅನ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ದೇಶದಾಗ ಆಗ್ಲೇ ಹೇಳಿದ್ರು, ಹಸಿರು ಕ್ರಾಂತಿ ಪ್ರಾರಂಭ ಆದಾಗೆ ನಮ್ಮ ಉಸಿರು ನಿಂತದ ಅಂತ ನಾನು ಭಾವಿಸ್ತೇನೆ. ಯಾವಾಗ್ಲಿಂತ ನಮ್ಮ ದೇಶದಾಗ ಹಸಿರು ಕ್ರಾಂತಿ ಪ್ರಾರಂಭ ಆಯ್ತು, ಅವಾಗ್ಲಿಂತ ರೈತರು ಉಸಿರು ನಿಂದ್ರಂಗಾಗ್ಯದ. ಯಾಕಂದ್ರೆ ಇದು ಭೂಮಿ ಹಾಳಾಗ್ಯಾವ, ನೀರಂತೂ ಪ್ರಮಾಣ ಬಳಸೋದಂತ ನೀವು ಹೆಂಗಂದ್ರ ಈ ನಮ್ಮ ಭಾಗಕ್ಕೆ ನಾನು ನೋಡಿಲ್ಲ ಅಥಣಿ ಗಿತಣಿ ನೀರ್ ಎಷ್ಟು ಅದ್ಭುತವಾಗಿ ಬಿಡ್ತಾರ ಅಂದ್ರೆ ಮಕ್ಕಳು ಮೋಟರ್ ಚಾಲೂ ಮಾಡಿ ಪಿಕ್ಚರ್ ಹೋಗಿ ಬರ್ತಾರೆ. ಅಟ್ಟು ಬದಮಾಸರ ನಮ್ಮಲ್ಲಿ. ಮತ್ತೆ ರೈತರೇ ಅರ್ಧ ಭೂಮಿ ಹಾಳು ಮಾಡ್ಕೊಂಡಾರ, ಬೇರೆ ಯಾರು ಮಾಡಿಲ್ಲ. ನಿಮ್ಗೆ ಯಾರು ಹಾಳು ಮಾಡ್ಕೊಂತ ಹೇಳಿ ನೀವೇ ಹಾಳು ಮಾಡ್ಕೊಂಡಿರಿ. ಹೆಂಗ? ಈಗ ಯಾರೋ ಕೆಮಿಕಲ್ ಹೊಡಿಲಿಕ್ಕೆ ಹೇಳಿರ್ತಾರೆ ನೀವು ಹೊಲಕ್ಕೆ, ಏನು ಪರ್ ಎಮ್ ಎಲ್ ಒಂದು ಲೀಟರ್ಗೆ ಒಂದ್ ಎಮ್ ಎಲ್ ಸೇರ್ಸ ಅಂತ ಹೇಳಿರ್ತಾನೆ ವಿಜ್ಞಾನಿಗಳು. ನೀವೇನ್ ಮಾಡ್ತೀರಿ, ಒಂದ್ ಎಮ್ ಎಲ್ ಸೇರ್ಸೋ ಜಾಗದಾಗ ಎರಡ್ ಎಮ್ ಎಲ್ ಸೇರ್ಸೋದು, ಜಲ್ದಿ ಕೆಲಸ ಆಗ್ಬೇಕು. ಮತ್ ಎರಡ್ ಎಮ್ ಎಲ್ ಸೇರಿಸಿದಾಗ ಅದ್ರ ಎಫೆಕ್ಟ್ ಏನಾಗ್ಬೇಕು, ಅದು ಹಾಗೆ ಆಗ್ತದ. ಅದಕ್ಕ ಈ ಭೂಮಿದಾಗ ಯೂರಿಯಾ ಎಷ್ಟು ಪ್ರಮಾಣಕ್ಕೆ ಹಾಕಿರಿ ಅಂದ್ರೆ ಇನ್ನ ಹತ್ತು ವರ್ಷ ತನಕ ನೀವು ಯೂರಿಯಾ ಹಾಕೋದೇ ಬೇಕಾಗೈತಿ. ಅದಕ್ಕೆ ಈ ರೀತಿ ಬಹಳಷ್ಟು ಭೂಮಿಯನ್ನ ಸೌಳು ಜವಳಾಗ ಹಾಳು ಮಾಡ್ಕೊಂಡಿದ್ರಿ. ಸೌಳು ಜವಳನ್ನ ಬದಲಾವಣೆ ಮಾಡ್ಕೊಳ್ಬೇಕಂದ್ರ ನಾವು ಮೊದಲು ಡ್ರಿಪ್ ಇರಿಗೇಷನ್ಸ್ ಅವೆಲ್ಲ ಬದಲಾವಣೆ ಮಾಡ್ಕೊಳ್ಬೇಕಾಗ್ತದ. ಅದನ್ನ ಬದಲಾವಣೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಭೂಮಿಗಳು ಉಳಿಯೋದಿಲ್ಲ. ಇನ್ನು ಐದರಿಂದ ಹತ್ತು ವರ್ಷದಾಗ ನಮ್ಮ ಭೂಮಿಗಳೆಲ್ಲವೂ ಹಾಳಾಗ್ತವ. ಭೂಮಿ ಹಾಳಾದ್ರೆ ನಿಮಗ್ ದುಡಿಲಿಕ್ಕೆ ಬೇರೆ ಏನೂ ದಾರಿ ಇಲ್ಲ. ಭೂಮಿ ಗಟ್ಟಿ ಇದ್ರೆ ನೀವು ಗಟ್ಟಿ ಇರ್ತೀರಿ. ಅದಕ್ಕೆ ಭೂಮಿ ಉಳಿಸ್ಕೊಳ್ಳೋ ಕೆಲಸ ಮಾಡ್ತಾರೆ ಅಂತ ನಾನು ಕೇಳ್ಕೊಳ್ತೀನಿ. ಅದ್ರ ಜೊತೆಗೆ ಬಹಳಷ್ಟು ಜನದ ಅಭಿಪ್ರಾಯ ಏನದಂದ್ರ, ನಾವು ಸಾಕಷ್ಟು ಸಾವಯವ ಗೊಬ್ಬರಗಳನ್ನು ಮಾಡೋದು ಹೇಳ್ತೇವೆ. ಈ ಸರಿ ಅಜರ್ ಎಲ್ಲ ಹೇಳಿರಿ, ಆರ್ಗ್ಯಾನಿಕ್ ಡಿ ಎ ಪಿ ಹೆಂಗ್ ಮಾಡ್ಕೋಬೇಕು, ಸೂಕ್ಷ್ಮಾಣು ಜೀವಿಗಳನ್ನ ಹೇಗ್ ತಯಾರಿ ಮಾಡ್ಕೊಳ್ಬೇಕು ಮತ್ತು ಈ ರೀತಿ ಸಾಕಷ್ಟು ಪ್ರಶ್ನೆಗಳು ಕೇಳ್ತಂದ್ರೆ ನಾನು ಸ್ವಲ್ಪ ಕಮ್ಮಿ ಮಾತಾಡಿ ಮತ್ತೆ ಆಮೇಲೆ ಮತ್ತೆ ಮಾತಾಡ್ತೇನೆ. ಯಾಕಂದ್ರೆ ಸಾಹೇಬರು ಬೇರೆ ಕಾರ್ಯಕ್ರಮಗಳಿಗೂ ಹೋಗೋರಿದ್ದಾರೆ, ಆದ್ರೆ ಅವ್ರಿಗೆ ನಾವು ತೊಂದರೆ ಕೊಡೋಂಗ ಆಗ್ಬಾರ್ದು. ಯಾಕಂದ್ರೆ ವಾಚ್ ಹೋಗ್ಬಾರ್ದಂತೆ ಯಾರಿಗೂ. ಕುಂದ್ರಿಸಿ ಮಕ್ಕಳು ಅವ್ರ ಅವಾಗೆ ಬೈಲಕತ್ತಿದ್ರು, ಸಣ್ಣ ಬೈದ್ರು ಅದು ಗೊತ್ತಾಗ್ಲಾರ್ದಂಗ. ಮುತ್ತಾರೆ ಒಂಬತ್ತುವರೆಗೆ ಬಂದಿನ್ರಿ ನಾ ಅಂದ್ರ ಅವ್ರು, ಅರ್ಥ ಆಯ್ತು ಎಲ್ಲಿ ಹೋಗೋದು ಅಂತ ನಾವು. ಅಂದ್ರೆ ನಾ ಲೇಟ್ ಬಂದದ್ದು ನೆನಪು ಮಾಡಿದ್ರ ಅಂತ, ನೀ ಹನ್ನೆರಡಕ್ಕೆ ಬಂದ ಮಗ ಮೊದಲ ಮೈಕ್ ಹಿಡಿದ ಅಂತ ಅವ್ರು. ಅದಕ್ಕ ನಾ ಮತ್ತೆ ಆಮೇಲೆ ಇರ್ತೀನಿ ನಿಮ್ ಜೊತೆ ಜಗಳ ಆಡೋಣ. ಆದ್ರೆ ಪಾಪ ಅವ್ರಿಗೆ ಒತ್ತಡಗಳಿರ್ತವೆ, ಎಲ್ಲರನ್ನೂ ನೋಡ್ಬೇಕಾಗ್ತದ. ಅವ್ರ ಜಾಗದಲ್ಲಿ ನಾವು ನಿಂತ್ಕೊಂಡು ನೋಡಿದಾಗ ಬಹಳ ಕಷ್ಟಕರ ಅನಿಸ್ತದ. ಆದ್ರೂ ವಿಶೇಷ ಏನಂದ್ರೆ, ಒಂದ್ ಸಣ್ಣ ಈ ರೈತರ ಕಾರ್ಯಕ್ರಮಗಳಿಗೆ ಬಂದಾರ ಅಂದ್ರೆ ಅದು ಬಹಳ ಮನಸ್ಸಿಗೆ ಆನಂದ ಅಂತ ಅನಿಸ್ತದೆ. ಆದ್ರ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಅನ್ನುವಂತ ಏನ್ ತಂಡ ಅದಲ್ಲ, ಬಹಳ ಅದ್ಭುತವಾಗಿ ಕೆಲಸ ಮಾಡ್ಲಿಕ್ಕತ್ತದ ಹದಿನೆಂಟು ಜಿಲ್ಲೆದಾಗ. ಬಹುಶಃ ಮೊದಲನೇ ಬಾರಿಗೆ ರಾಜಕೀಯದವರಿಗೆ ಇರಿಸಿದ ಕಾರ್ಯಕ್ರಮ ಇದೇ ಅದ ಅಂತ ಅನಿಸ್ತದ ನನಗೆ.
ಅವ್ರ ಒಟ್ಟ ರಾಜಕಾರಣಿಗಳಿಗೆ ಕರೆಯಲ್ಲ, ಈ ಶಿರಮಗೊಂಡನ ಕಾಲಿಗೆ ಕರೆದಿರ್ಬೇಕು ಅವ್ರ ಅನ್ಸುತ್ತ ನನಗೆ. ಆದ್ರೆ ಅವರು ಅಗತ್ಯ ಯಾಕದಂದ್ರ ನಮಗ್ ಸರ್ಕಾರದಲ್ಲಿ ಏನಾದ್ರೂ ಕಾರ್ಯಗಳಾಗ್ಬೇಕಾದ್ರೆ ಅವ್ರ ಅಗತ್ಯಗಳು ನಮಗ್ ಬಹಳ ಅದಾವ. ಆದ್ರೆ ಒಂದು ಗಮನಕ್ಕೆ ಇರ್ಲಿ, ನಮ್ಮ ಬಿಜಾಪುರ ಜಿಲ್ಲೆಗೂ ಕೂಡ ವಿಜಯಪುರ ಜಿಲ್ಲೆಗೆ ಫುಡ್ ಪಾರ್ಕ್ ಮಾಡ್ಬೇಕು ಅಂತ ನಾವು ಯೋಚನೆ ಇಟ್ಕೊಂಡಿದ್ದೀವಿ. ಈ ಸರಿ ವಿಜಯಪುರ ಜಿಲ್ಲೆಯಿಂದ ಎರಡ್ನೂರು ಟನ್ ದಾಳಿಂಬ್ರಿ ಎಕ್ಸ್ಪೋರ್ಟ್ ಮಾಡಿದ್ದೇನೆ. ಮಿಲೆಟ್ಸ್ ಹಂಡ್ರೆಡ್ ಟನ್ ಬೇಕಾಗ್ಯದ, ಮೆಣಸಿನಕಾಯಿ ಐದ್ನೂರು ಟನ್ ಬೇಕಾಗ್ಯದ. ನನ್ನ ಎಕ್ಸ್ಪೋರ್ಟ್ ಮಾಡೋ ಕೆಲಸ ಬಿಟ್ಟು ಬೇರೆ ಏನೋ ಕೆಲಸ ಮಾಡೋದಿಲ್ಲ, ನಾ ಪಕ್ಕಾ ದಂಧ ಮಾಡ್ತೇನೆ. ಯಾಕಂದ್ರೆ ಬಿಸ್ನೆಸ್ ಯಾಕೆ ಮಾಡ್ಲಿಕ್ಕೆ ಅಂದ್ರೆ ಅದನ್ನು ರೈತರ ಸಲಕೆ. ಯಾಕಂದ್ರೆ ಅವ್ರಿಗೆ ಮಾರ್ಕೆಟಿಂಗ್ ಹೆಂಗ್ ಮಾಡ್ಬೇಕಂತ ಗೊತ್ತಿಲ್ಲ. ನಮ್ಮ ರೈತರು ಎಷ್ಟು ಬುದ್ಧಿವಂತರಂದ್ರ ಜಗತ್ನಾಗ ನಮ್ಮಷ್ಟು ಶಾಣ ರೈತರು ಎಲ್ಲೂ ಇಲ್ಲ. ಯಾವ ಮಳೆಗೆ ನೀರು ಬಿಡ್ಬೇಕು ಅನ್ನೋದು ಗೊತ್ತದ, ಯಾವ ನಕ್ಷತ್ರಕ್ಕ ಏನ್ ಬಿತ್ತಬೇಕು ಅಂತ ಗೊತ್ತದ, ಯಾವ ನಕ್ಷತ್ರಕ್ಕೆ ಎಷ್ಟು ಮಳೆ ಬರ್ತದ ಅಂತ ಗೊತ್ತದ. ಅವ್ನಿಗೆ ಎಲ್ಲಾ ಜ್ಞಾನ ಅದ. ಆದ್ರೆ ಫೈನಲಿ ಒಂದ್ ಸಮಸ್ಯೆ ಅದ, ಏನು ಎಟ್ಟಕ್ ಮಾರ್ಬೇಕಂತ ಗೊತ್ತಿಲ್ಲ ಅವನಿಗೆ. ಬೆಳೆಯೋದು ಬಹಳ ಅದ್ಭುತವಾಗಿ ಬೆಳಿತಾನ. ಮತ್ತ ಅವ ಎಷ್ಟು ನಿಸ್ವಾರ್ಥದಿಂದ ಬೆಳಿತಾನಂದ್ರ ಅವನಿಗೆ ರೇಟ್ ಸಿಗ್ತದಂತೂ ಬೆಳೆಯಲ್ಲ, ರೇಟ್ ಸಿಗಲ್ಲಂತೂ ಬೆಳೆಯಲ್ಲ. ಮಂದಿ ಎಲ್ಲಾರು ಅನ್ನ ಸಿಗ್ತದ ಅಂತ ಬೆಳಿತಾನ. ಆದ್ರೆ ಅವನ ಪರಿಸ್ಥಿತಿ ಎಷ್ಟು ಗಂಭೀರ ಗಂಭೀರ ಅದಂದ್ರ ಇಡೀ ಜಗತ್ತಿಗೆ ಅನ್ನ ನೀಡುವಂತ ರೈತ ವಿಶ್ವಗುರು ಅದನ. ಅವನ ಪರಿಸ್ಥಿತಿ ಹೆಂಗದಂದ್ರ ಬೇಡ್ಕೊಂಡ್ ತಿನ್ನೋಂಗ್ ಮಾಡಿಟ್ಟೇವ್ ನಾವು. ಬೇಡ್ಕೊಂಡ್ ತಿನ್ನಂಗ್ ಮಾಡಿದ ಕಾರಣ ನಾವೇ ಇದೀವಿ. ಅವನಿಗೆ ಸೂಕ್ತವಾದ ಬೆಲೆ ಸಿಗ್ಬೇಕಾಗಿಲ್ಲ. ಆಗ್ಲೇ ಕೇಳಿದ್ರೆ ಸೂಕ್ತವಾದ ಬೆಲೆ ಸಿಗ್ಬೇಕಂತ. ನಮ್ಮಲ್ಲಿ ಹಂಗಲ್ಲ, ಬೇರೆ ತರ ಅದ. ಈಗ ಅದಕ್ಕೆ ನಾವು ರೈತರ ಹತ್ರ ಈಗ ಒಂದು ಅಗ್ರಿಮೆಂಟ್ ಅನ್ನು ಮಾಡ್ಕೊಳ್ತಾ ಇದೀವಿ. ನಾವು ಬೆಳೆಯುವ ಉತ್ಪನ್ನಗಳನ್ನ ನಾವೇ ಉತ್ಪನ್ನಗಳು ಹೇಳ್ತೀವಿ, ನೀವು ಇದನ್ನು ಬೆಳಿಬೇಕು, ಆ ಬೆಳೆದದ್ದನ್ನ ನಾವೇ ಖರೀದಿ ಮಾಡ್ತೀವಿ, ಮೊದಲೇ ರೇಟ್ ಡಿಸೈಡ್ ಮಾಡಿರ್ತೀವಿ ಇಷ್ಟು ತಗೋತೀವಿ ಅಂತ. ಪರ್ ಡೇ ನನಗ ನೂರ ಇಪ್ಪತ್ತು ಟನ್ ಉಳ್ಳಾಗಡ್ಡಿ ಬೇಕಾಗ್ಯದ ಪರ್ ಡೇ. ಕೊಬ್ಬರಿ ದಿನಕ್ಕ ಐವತ್ತು ಸಾವಿರ ಕೊಬ್ಬರಿ ಬಟ್ಲು ಬೇಕಾಗ್ಯದ. ಪೂರೈಕೆ ಸಿಗಲ್ಲಾಗ್ಯದ. ಆರ್ಗ್ಯಾನಿಕ್ ಬೆಲೆ ಇಲ್ಲ ಬೆಲೆ ಇಲ್ಲ ಅಂತಿರಲ್ಲ, ಹಂಡ್ರೆಡ್ ಪರ್ಸೆಂಟ್ ಅದ. ಬೆಳೆಯುವ ಸಂಖ್ಯೆ ಕಮ್ಮದ. ಆರ್ಗ್ಯಾನಿಕ್ ದಾಗ ಇನ್ನೊಂದ್ ಏನದ ಅಂದ್ರೆ ಖರ್ಚು ಕಮ್ಮದ, ಆದ್ರೆ ರೇಟ್ ನಿಮ್ಗೆ ಜಾಸ್ತಿ ಸಿಗ್ಬೇಕನ್ನ ಆಸೆ ಜಾಸ್ತಿ ಅದ. ಕಾರಣ ಏನಂತೀರಿ ಅಂದ್ರೆ, ಇಲ್ಲ ಸಾವಯವ ಕೃಷಿದಾಗ ಇಳುವರಿ ಜಾಸ್ತಿ ಬರಲ್ಲಂತ. ಹಂಡ್ರೆಡ್ ಪರ್ಸೆಂಟ್ ಇಳುವರಿ ಜಾಸ್ತಿ ಬರ್ತದ. ಇಳುವರಿ ಜಾಸ್ತಿ ತಗೊಳ್ಳೋ ತಲೆ ನಿಮಗೆ ಗೊತ್ತಿಲ್ಲ, ಅದು ತಲೆ ಕಲಿಯೋದು ಬಹಳ ಅಗತ್ಯ ಅದ. ಅದಕ್ಕೆ ಡಿ ಐ ಪಿ ಮಾಡ್ಕೊಳ್ಳೋದು ಒಂದು ಸಣ್ಣ ಉದಾಹರಣೆ ಕೊಟ್ಟು ನಮ್ಮ ಪ್ರೀತಿಯ ನಾಯಕರಿಗೆ ಕೊಡ್ತೇವೆ. ಡಿ ಐ ಪಿ ಅನ್ನ ಸುಲಭವಾಗಿ ಮನ್ಯಾಗ ಹೇಗ್ ಮಾಡ್ಕೊಳ್ಬೇಕಂದ್ರ, ನಿಮ್ ಕಡೆ ಎಲ್ಲ ಕಡೆ ಎಳ್ಳಿನ ಕಾಂಡ ಸಿಗ್ತಾವಲ್ಲ, ಎಳ್ಳು ಬೆಳೆದಾದ್ಮೇಲೆ ರಾಶಿ ಆದ್ಮೇಲೆ ಕಾಂಡ ಸಿಗ್ತದ. ಅದನ್ನ ಹತ್ತು ಕೆಜಿ ತಗೊಂಡು ಇಡ್ಲಿ ರೀತಿಯಲ್ಲಿ ಸುಡಬೇಕು, ಪೂರಾ ಸುಡಂಗಿಲ್ಲ, ಬೂದಿ ಮಾಡುವಂಗಿಲ್ಲ, ಇಡ್ಲಿ ರೀತಿಯಲ್ಲಿ ಸುಡಬೇಕು. ಎರಡ್ನೂರು ಲೀಟರ್ ಡ್ರಮ್ನಾಗ ಹತ್ತು ಕೆಜಿ ಹಾಕ್ಬೇಕು. ಅದ್ರ ಜೊತೆಗೆ ನಮ್ಮಲ್ಲಿ ಏನು ಕುಳ್ಳು ಬಡ್ಕೊಂಡಿರ್ತಿರಲ್ಲ, ಒಣಸಿದ ಕುಳ್ಳ ಐದು ಕೆಜಿ ಕುಳ್ಳು ಹಾಕ್ಬೇಕು, ಇಪ್ಪತ್ತು ಲೀಟರ್ ಗೋಮೂತ್ರ ಹಾಕ್ಬೇಕು. ಅದ್ರ ಜೊತೆಗೆ ಈ ನಿಮ್ಮ ಹತ್ರ ಯಾವ್ದಾದ್ರು ಹಿಟ್ಟುಗಳು ಸಿಗ್ತವೆ. ಬಹಳ ಚಲೋ ಅಂದ್ರೆ ಸೋಯಾಬೀನ್ ಹಿಟ್ಟು ಹಾಕಿದ್ರೆ ಬಹಳ ಚಲೋ ಕೆಲಸ ಮಾಡ್ತದೆ. ಸೋಯಾಬೀನ್ ಹಿಟ್ಟು ಹಾಕಿ ಎರಡ್ನೂರು ಲೀಟರ್ದಾಗ ಅದನ್ನ ಹತ್ತು ದಿವಸ ನಿರಂತರವಾಗಿ ಕಲಸ್ಬೇಕು. ಕಲಸಿದ ನಂತರ ಅದನ್ನು ಸೋಸ್ಕೊಳ್ಬೇಕು. ಪರ್ ಲೀಟರ್ಗೆ ಐದು ಎಮ್ ಎಲ್ ಕೊಟ್ರೆ ಅಂದ್ರೆ ನೀವು ಡಿ ಐ ಪಿ ಹೊಡೆಯೋ ಅವಶ್ಯಕತೆ ಇಲ್ಲ. ಮತ್ತೆ ನೀರ್ನಾಗ ಎರಡ್ನೂರು ಲೀಟರ್ ನೀರ್ನಾಗ ಡ್ರಿಪ್ನಾಗ ಬಿಡ್ತೀರಿ ಅಂದ್ರೆ ಪ್ರತಿ ಎಕರೆಗೆ ಐದು ಲೀಟರ್ ಬಿಟ್ರಿ ಅಂದ್ರೆ ಎರಡ್ನೂರು ಲೀಟರ್ ಐದು ಲೀಟರ್ ಸೇರ್ಸ್ಕೊಂಡು ನೀವು ಬಿಟ್ರಿ ಅಂದ್ರೆ ಈಗೇನ್ ಕೆಮಿಕಲ್ ಡಿ ಎ ಪಿ ತರ್ಲಿಕ್ಕೆ ಅದ್ರ ತರೋ ಅವಶ್ಯಕತೆ ಇಲ್ಲವೇ ಇಲ್ಲ. ಇದು ಮತ್ತೆ ಲ್ಯಾಬ್ ರಿಪೋರ್ಟ್ಸ್ ಕೆಲವರು ಪ್ರಶ್ನೆ ಮಾಡ್ತಾರೆ, ಆಗ್ತದಿಲ್ಲ. ಇದು ಯಾವ ಫಾರ್ಮುಲಾ ಮಾಡಿಲ್ಲ ಲ್ಯಾಬ್ಗಳು ಕಳಿಸಿದ್ರು, ಲ್ಯಾಬ್ಗಳು ಕಳಿಸಿ ಜನರಿಗೆ ಯಾಕಂದ್ರೆ ನೀವೆಲ್ಲ ಅಂತಿದ್ದೆ. ಎಲ್ಲ ಉತ್ಪನ್ನಗಳನ್ನು ಸಗಣಿ ಗೋಮೂತ್ರದಿಂದಲೇ ಮಾಡಿದೀವಿ ಮತ್ತು ಕೂದಲಿಂದಲೂ ಸಾಕಷ್ಟು ಉತ್ಪನ್ನಗಳು ಮಾಡಿದೀವಿ. ಹೀಗೆ ಅದ್ರ ಜೊತೆಗೆ ಈ ತಿಂಗಳು ಒಂದು ಹೊಸ ಉತ್ಪನ್ನ ಕನೇರಿ ಮಠದಾಗ ಲಾಂಚ್ ಮಾಡೋದದ, ಜಲ ಸಂಜೀವಿನಿ ಅಂತ ಕಂಡುಹಿಡಿದ್ವಿ. ಇದು ಏನಂತ ಹೇಳಿದ್ರೆ ಇದ್ರೊಳಗೆ ಮೂವತ್ತು ಸ್ಯಾಚೆಟ್ಗಳು ಬರ್ತಾವ ಒಳಗಡೆ. ಇಪ್ಪತ್ತು ಲೀಟರ್ ನೀರಿಗೆ ಈ ಒಂದು ಒಂದು ಐದು ಸ್ಯಾಚೆಟ್ ಅನ್ನ ಐದು ಗ್ರಾಮದ ಹಾಕಿದ್ರೆ ಅಲ್ಕಲೈನ್ ನೀರು ಆಗ್ತದೆ. ಮಾರ್ಕೆಟ್ದಾಗ ಅಲ್ಕಲೈನ್ ವಾಟರ್ ಬಂದು ಒಂದು ಲೀಟರ್ಗೆ ನೂರು ರೂಪಾಯಿ ಅದು. ಇದನ್ನ ಎರಡ್ನೂರ ಐವತ್ತು ರೂಪಾಯಿಗೆ ನಾವು ಇದನ್ನ ಬೆಲೆ ಇಟ್ಟಿದ್ದೀವಿ. ಬಹುಶಃ ಒಂದು ಲೀಟರ್ ತಯಾರಾಗ್ಲಿಕ್ಕೆ ಒಂದ್ ರೂಪಾಯಿನೂ ಖರ್ಚು ಬೀಳ್ತದಿಲ್ಲ ಅಂತ ಡೌಟ್ ಅದ. ಅಂದ್ರೆ ಇಪ್ಪತ್ತು ಲೀಟರ್ ಇಂಟು ಆರ್ನೂರು ಲೀಟರ್ ತಯಾರಿ ಆಗ್ತದ, ಎರಡ್ನೂರ ಐವತ್ತು ರೂಪಾಯಿ ಅಂದ್ರೆ ಐವತ್ತು ಪೈಸೆ ಪರ್ ಲೀಟರ್ ಅಲ್ಕಲೈನ್ ವಾಟರ್ ಆಗ್ತದ. ಅಲ್ಕಲೈನ್ ವಾಟರ್ ನೀರ್ ಕುಡಿಯೋದ್ರಿಂದ ನಮಗೆ ಮಂಡಿ ನೋವಾಗಿರ್ಬೋದು, ಕ್ಯಾನ್ಸರ್ ಸೆಲ್ಸ್ ಗಳಾಗಿರ್ಬೋದು, ಬ್ರೈನ್ ಟ್ಯೂಮರ್ ಆಗಿರ್ಬೋದು, ಯಾವುದೇ ದೊಡ್ಡ ದೊಡ್ಡ ಕಾಯಿಲೆಗಳೇನದವ ಅದನ್ನ ವಾಸಿ ಆಗ್ತದ. ಮತ್ ಸೈಂಟಿಫಿಕಲಿ ಪ್ರೂಫ್ ಮಾಡಿದದ. ಅದ್ರ ಜೊತೆಗೆ ಆ ಪರ್ಮಿಷನ್ ತಗೊಂಡು ಇದ್ರೊಳಗೆ ಏನ್ ಇಂಗ್ರೀಡಿಯೆಂಟ್ಸ್ ಅದ ಮತ್ ಏನೇನ್ ಫಾರ್ಮುಲೇಷನ್ಸ್ ಅದ, ಏನೇನ್ ಕಂಟೆಂಟ್ಸ್ ಅದ ಅಂತ ಸ್ಪಷ್ಟವಾಗಿ ಬರ್ದದ್ದು. ಕಾರಣ ಏನಂದ್ರ ಕೆಲವೊಂದು ಹಳ್ಳಿದಾಗ ನೀರ್ ಫಿಲ್ಟರ್ ಮಾಡ್ಕೊಳಿಕ್ ಸಾಧ್ಯನೇ ಇಲ್ಲ, ಅಥವಾ ಫಿಲ್ಟರ್ ಬಂದು ಬಿದ್ದಿರ್ತಾವ, ಏನೋ ಇರ್ತದ. ನೀವ್ ಎಂತದರ ನೀರ್ ತಗೊಳ್ರಿ, ಆ ನೀರ್ನಾಗ ಜಸ್ಟ್ ಇದು ಒಂದ್ ಸ್ಯಾಚೆಟ್ ಹಾಕಿದ್ರ ನೀರ್ ಪ್ಯೂರಿಫೈ ಆಗ್ತದೆ. ಮತ್ ಇದು ಮಾಡಿದ್ದು ಸಗಣಿಯಿಂದಾನೆ. ಆ ತೊಗರಿ ಕೊಟ್ಲಿಗಿದಾಗ ಕೊಟ್ಟಲಿಗಿದಾಗ ನೀರು ಎರಡ್ ಸಾವಿರದ ಏಳ್ನೂರು ಟಿ ಡಿ ಎಸ್ ನೀರಿತ್ತು. ಆ ನೀರನ್ನ ಪ್ಯೂರಿಫೈ ಮಾಡೋ ಸಲಕ ಸಾಕಷ್ಟು ಗೋ ಉತ್ಪನ್ನಗಳನ್ನು ತಯಾರಿ ಮಾಡಿ ಮಾಡಿದ್ದದ. ನಾವು ವಾಟರ್ ಮೇಲೆ ರಿಸರ್ಚ್ ಮಾಡಿದೀನಿ. ನಿತಿನ್ ಗಡ್ಕರಿ ಅವ್ರ ಜೊತೆ ಪಾರ್ಟ್ನರ್ಶಿಪ್ ಅದ. ಈಗಾಗಲೇ ಏಳರಿಂದ ಎಂಟು ವರ್ಷ ಅವ್ರ ಜೊತೆಗೆ ಬಿಸ್ನೆಸ್ ಮಾಡ್ತಾ ಇದೀವಿ. ಏನಂದ್ರೆ S T P and E T P plants ಗಳಂತ ಬರ್ತಾವ, ದೊಡ್ಡ ದೊಡ್ಡ ಪ್ಲಾಂಟ್ ಗಳನ್ನ. ಆ ಪ್ಲಾಂಟ್ ಅಲ್ಲಿ ಇರುವಂತ ನೀರನ್ನ ಪ್ಯೂರಿಫೈ ಮಾಡುವಂತ ಕೆಲಸ ಮಾಡೋದು ನನ್ನ ಮೂಲತಃ ಉದ್ದೇಶ ಇತ್ತು. ಆ ಎಲ್ಲಾ ಉದ್ದೇಶಗಳನ್ನ ಇಟ್ಕೊಂಡು ಗೋಗಳು ಉಳಿಬೇಕು ಅಂದ್ರೆ ಈ ಎಲ್ಲಾ ಉತ್ಪನ್ನಗಳು ಮಾಡಬೇಕು ಅಂತ ಮಾಡಿದ್ದದ. ಅದು ಬಿಟ್ಟು ಬೇರೆ ಇನ್ನೇನು ಕಾರಣ ಇಲ್ಲ. ಮುಂದೆ ನಾವು ಲಾಸ್ಟಿಗೆ ಮಾತಾಡೋರಿದೀವಿ. ಯಾಕಂದ್ರೆ ನಾವು ಶ ನಮ್ಮ ಆ ರಾಜಕೀಯ ವ್ಯಕ್ತಿಗಳಿಗೆ ಮಾತಾಡೋದು ಯಾಕೆ ಕೊಡ್ಬೇಕಾಗ್ಯದ ಅಂತ ಕಾರಣ ಹೇಳ್ತೇನೆ. ಅವ್ರು ಏನಾರು ಆಶ್ವಾಸನೆ ಕೊಟ್ಟು ನಮ್ಗೆ ಗಟ್ಟಿ ಮಾಡ್ತಾರ ಅಂತ ನಮ್ಮ ಮನಸ್ಸಿನಾಗ. ಅದಕ್ಕ ಅವ್ರ ಮಾತು ಮೋದಿನೂ ಕೇಳ್ತಾರ, ಎಲ್ಲರೂ ಕೇಳ್ತಾರ. ಹಂಗಾಗಿ ದಯಮಾಡಿ ಅವರಲ್ಲಿ ಪ್ರಾರ್ಥನೆ ಏನದ ಅಂದ್ರ, ನೀವು ಇಷ್ಟು ವರ್ಷ ಗೆದ್ಕೊಟ್ಟು ಬಂದಿರಲ್ಲ, ಅದು ನಮ್ ಪುಣ್ಯದ. ಬೇರೆಯವ್ರ ಕೈಯಾಗ ಕೊಟ್ಟಿದ್ದು ಅಂದ್ರೆ ಕೆಡ್ತಿತ್ತೇನ ಅಂತ ಅನಿಸ್ಯದ. ಅದಕ್ಕ ದಯಮಾಡಿ ತಮ್ಮಲ್ಲಿ ಪ್ರಾರ್ಥನೆ ಏನದ ಅಂದ್ರ, ವಿಜಯಪುರ ಜಿಲ್ಲೆ ಬಾಗಲಕೋಟೆ ಬೆಳಗಾವಿಯ ರೈತರು ಏನದ ಬಹಳ ಮುಗ್ಧ ರೈತರು ಅದಾರ. ಅವ್ರಿಗೆ ಹೆಂಗ್ ದಂಧ ಮಾಡ್ಬೇಕಂತ ಗೊತ್ತಿಲ್ಲ. ಅದಕ್ಕೆ ಅನೇಕ ಈ ಮೂರು ಜಿಲ್ಲೆಗೆ ನಮ್ಮ ಕೆಲಸಕ್ಕೆ ಹಚ್ಚಾರ. ಇವರನ್ನ ಅನುಕೂಲ ಮಾಡಬೇಕು, ಇವರು ಸ್ವಾವಲಂಬಿ ಆಗ್ಬೇಕು, ಗೋಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಈ ಭಾಗವನ್ನ ಆಯ್ಕೆ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇಲ್ಲಿ ನಾನು ನನ್ನದು ಅನ್ನೋಕ್ಕಿಂತಲೂ ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆ ಬರಬೇಕು. ಇಲ್ಲಿ ಯಾವುದೇ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಎಲ್ಲರೂ ತಿನ್ನುವಂಥದ್ದು ಅನ್ನ ಅಂತ ನಾ ಭಾವಿಸ್ತೇನೆ. ಅದಕ್ಕ ಅನ್ನ ನೀಡಿದಂತ ರೈತರಿಗೆ ಮೋಸ ಮಾಡ್ಬೇಕಾದಾಗ ದಯಮಾಡಿ ತಾವೆಲ್ಲರೂ ಎದ್ದು ನಿಂದಿರ್ಬೇಕು. ಯಾಕಂದ್ರೆ ವಕ್ಫ್ ಬೋರ್ಡ್ ಸಮಸ್ಯೆ ಆದಾಗ ತಾವೆಲ್ಲರೂ ಎದ್ದು ನಿಂತಿದ್ರಿ. ಬಹುಶಃ ಇಷ್ಟು ಸಂಘಟನೆ ಇಡೀ ದೇಶದಾಗ ಯಾವತ್ತೂ ಆಗಿರ್ಲಿಲ್ಲ ಅಂತ ನಾ ಭಾವಿಸ್ತೇನೆ. ಯಾಕಂದ್ರೆ ಮಕ್ಕಳ ಮಂದಿ ನಾವು ಜಲ್ದಿ ಅದಾವಲ್ಲ. ಆ ಸ್ವಾಮಿ ವಿವೇಕಾನಂದ್ರ ಗೊತ್ತಾಗಿ ಹೇಳ್ಯಾರ, ಹೇಳಿ ಎದ್ದೇಳಿ ಅಂತ. ಇವ್ ಎದಾಳಲ್ಲ ಅಂತ ಗೊತ್ತಿರ್ಲಾರ, ಗೊತ್ತಿದ್ದು ಹೇಳ್ಯಾರ. ಅದಕ್ಕ ನಾವೆಲ್ಲರೂ ರೈತರು ಎದ್ದೇಳಬೇಕಾಗಿದ್ದು ಬಹಳ ಅವಶ್ಯಕತೆ ಅದ. ಅದಕ್ಕ ತಾವೆಲ್ಲರೂ ಏನ್ ಈ ಕಾರ್ಯಕ್ರಮ ಬಯ ನಡೀತದ, ಇನ್ನೂ ಬಹಳಷ್ಟು ವಿಷಯಗಳನ್ನ ಹಂಚ್ಕೊಳ್ಳೋರಿದೀವಿ. ಇಷ್ಟಕ್ಕೆ ನಾನು ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ ಅಂತ ಹೇಳಿ ವಿರಾಮ ಕೊಡ್ತೇನೆ.
ಶ್ರೀಗಳಿಗೆ ಧನ್ಯವಾದಗಳು. ಈಗ ಈಗ ಸದ್ಯ ಮೊದಲಿನ ನಮ್ಮ ಸಂಸದರು, ಈಗಿನ ನಿಮ್ಮ ಸಂಸದರಾಗಿರ್ತಕ್ಕಂಥ ಜಗದೀಶ್ ಸಾಹೇಬರು ಮಾತಾಡಬೇಕಾಗಿ ವಿನಂತಿ.
ಮೊಟ್ಟ ಮೊದಲು ಈ ಪರಿಸರದ ದೇವತೆಗೆ ವಂದಿಸಿ, ಪರಮ ಪೂಜ್ಯ ತೀರ್ವ ಸ್ವಾಮೀಜಿಯವರ ಚರಣ ಕಮಲಗಳಿಗೆ ವಂದಿಸಿ, ಇವತ್ತಿನ ಈ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಪ್ರಿಯನ್ ಬಿರಾದರ್ ಕಾಕರ್ ಅವರೇ, ನಮ್ಮ ಶಾಂತಿನಿಕೇತನದ ಹುಟ್ಟುವ ಶಾಲೆಯನ್ನ ಹುಟ್ಟು ಹಾಕಿರ್ತಕ್ಕಂಥ ಸಹೋದರ ಬಿರಾದರ್ ಸಾಹೇಬ್ರವರೇ, ನಮ್ಮ ವಕೀಲ ಸಂಘದ ಅಧ್ಯಕ್ಷ ಬಿರಾದರಣ್ಣವರೇ, ಇಲ್ಲಿ ಊರಿನ ಇರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಈ ಊರಿನ ಹಿರಿಯರೇ, ಬೇರೆ ಬೇರೆ ಊರುಗಳಿಂದ ಬಂದಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ರೈತ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ನಿಜವಾಗಿ ಹಿಂದೆನೂ ಕೂಡ ನಾನು ಗುರುಗಳ ಈ ಕ್ಷೇತ್ರ ಇಲ್ಲಿ ಬಂದು ನಾನು ನೋಡಿ ಹೋಗಿದ್ದೆ. ನಮ್ಮ ಶಿರುಮುಂಡ ಅಣ್ಣವ್ರಿಗೆ, ತಮ್ಮವ್ರಂದ್ರೆ ಅಣ್ಣವ್ರಿಗೆ ಹೇಳಿದ್ರು, ನೀ ಬಾರೋ ನಮ್ಮ ಹತ್ರ ಮರೆಯ, ನಿಮ್ ತಮ್ಮವ್ರು ಇಷ್ಟು ಚೆನ್ನಾಗಿ ಮಾಡ್ಯಾರ, ನನಗೆ ನಾಚಿಕ್ ಬರ್ತದ, ನೀನ್ ಬಾ, ನಾನು ಯಾರ ಮೇಲೆ ಕರ್ಕೊಂಡ್ ಬರ್ತೀನಿ ಆಫೀಸರ್ನ, ಇದನ್ನೊಂದ್ ಸ್ವಲ್ಪ ಬಡಾಸನು ದೊಡ್ಡದ್ ಮಾಡೋನು, ಇಲ್ಲಿ ಕರ್ಕೊಂಡ್ ಮಾಡೋಣ ಅಂತ ಹೇಳಿದ್ದ. ಪಾಪ ಅವ ತನ್ನ ಕೆಲಸದಾಗ ತಾನು ಉಳದ ಗುರುಗಳ, ನನ್ನ ಕೆಲಸದಾಗ ನಾ ಉಳದ, ಅವ್ರು ಬರ್ಲಿಲ್ಲ. ಆದ್ರೂ ನನ್ನ ಕೈಲಿ ಆದಷ್ಟು ಇವ್ರೇನು ನಮ್ಮ ಶ್ರೀಮಗೊಂಡ ಬಳಗದವರು ಕೆಲಸ ಮಾಡ್ತಾ ಇದ್ದಾರೆ, ನಾನು ಖಂಡಿತ ಗುರುಗಳ ನನ್ನ ಕೈಲಿ ಆದಷ್ಟು ಅದಕ್ಕೆ ಸರ್ಕಾರ ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲ ಸಹಕಾರಗಳನ್ನ ಮಾಡತಕ್ಕಂಥ ಪ್ರಯಾಸ ನಾನು ಮುಂದಿನ ದಿನಮಾನಗಳಲ್ಲಿ ಮಾಡ್ತೀನಿ ಅಂತಕ್ಕಂಥ ಒಂದೇ ಒಂದು ಮಾತಿನಲ್ಲಿ ಹೇಳಿ, ನಿಜವಾಗಿ ಎಲ್ಲರೂ ನಾವು ಸಾಲಿ ಕಲಿತೇವು, ನಮಗೆ ನೌಕರಿ ಬೇಕು. ನಾನು ನೌಕರಿ ಇಲ್ಲ ಅಂದ್ರೆ ಹೆಣ್ಣು ಕೊಡೋದಿಲ್ಲ. ಇದು ಎಲ್ಲರ ತಲೆ ಗುರುಗಳ ಅದೇ ಅಲ್ಲ. ನಾನು ಸ್ವಂತ ಕಾಲ ಮೇಲೆ ನಾನು ನಿಲ್ಬೇಕು, ನಾನು ಹೇಗೆ ಮಾಡ್ಬೇಕು ಅನ್ನೋದು ಒಬ್ಬ ಯುವಕರ ತಲೆಗಿಲ್ರಿ. ದಿನ ಬರ್ತಾರೆ ನಮ್ಮ ಕಡೆ. ನಾನು ಮುಂಜಾನೆ ಹೋದ್ರೆ ಸಿನಿಮಾ ಅವ್ರಿಗೆ ಒಂಬತ್ತುವರೆಯಿಂದ ಹನ್ನೆರಡು ಒಂದು ಗಂಟೆ ತನಕ ಕೂತಿರ್ತೀನಿ. ಪಾಪ.